ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಆಸೆ ಸೀರಿಯಲ್ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ಸಬ್ಸ್ಕ್ರೈಬನ್ನು ಮಾಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರೋಹಿಣಿ ಬೇಜಾರು ಮಾಡಿಕೊಂಡು ಮನೋಜ್ಗೆ ಕಾಲ್ ಮಾಡ್ತಾರೆ, ಏನು ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ. ಆಗ ಮನೋಜ್, ಅಯ್ಯೋ ಯಾಕಪ್ಪ ಇವಳು ಫೋನ್ ಮಾಡ್ತಿದ್ದಾಳೆ, ಮೊದಲು ಅಮ್ಮನ ಕೇಳಬೇಕು ತಡಿಯಪ್ಪ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ಫೋನ್ ಮಾಡ್ತಾರೆ. ಅಮ್ಮ ಏನು ಅಂತ ಹೇಳ್ತಾರೆ. ರೋಹಿಣಿ ಕಾಲ್ ಮಾಡ್ತಿದ್ದಾಳೆ ಅಮ್ಮ, ನೀನು ರಿಸೀವ್ ಮಾಡಿಬಿಟ್ಯಾ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಅಮ್ಮ, ಮಾಡ್ಲಾ ರಿಸೀವ್ ಮಾಡ್ಲಾ ಮಾತಾಡ್ಲಾ ಬೇಡವಾ ಅಂತ ಕೇಳ್ತಿದ್ದೀನಿ. ಹಾಂ ನಿನ್ನ ಹತ್ರ ಅತ್ತೆ ಹತ್ರ ಸಾರಿ ಕೇಳೋಕ್ಕೆ ಏನೋ ಮಾಡಿರಬೇಕು ನಿನಗೆ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲಮ್ಮ ಅಂತ ಹೇಳ್ತಾರೆ. ಹ್ಞೂ ಆಯಿತು, ಕಾಲ್ ಮಾಡಿ ಮಾತಾಡು, ಜಾಸ್ತಿ ಹೊತ್ತು ಮಾತಾಡಬೇಡ ಗೊತ್ತಾಯ್ತಾ, ಕರಗಬೇಡ, ನೀನು ಇವತ್ತು ಮನೆಗೆ ಬರೋದೇ ಬೇಡ ಗೊತ್ತಾಯ್ತಾ, ಅಲ್ಲೇ ಇರು ಅಂತ ಹೇಳಿದ್ರೆ. ಅಯ್ಯೋ ಅಮ್ಮ ಊಟ ಅಲ್ಲೇ ಎಲ್ಲಾದರೂ ಹೋಟ್ಲಲ್ಲಿ ಊಟ ಮಾಡ್ಕೋ ಗೊತ್ತಾಯ್ತಾ, ಏನೋ ಲೋಡ್ ಬರುತ್ತೆ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಬರಲ್ಲ ಅಂತ ಹೇಳು ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಗ ರೋಹಿಣಿ ಕಾಲ್ನ ರಿಸೀವ್ ಮಾಡ್ತಾನೆ. ಏನು ರೋಹಿಣಿ ಅಂತ ಹೇಳಿದಾಗ, ಯಾ ಮನೋಜ್ ಲೇಟಾಯಿತು ಮನೆಗೆ ಬರಲ್ವಾ ಅಂತ ಹೇಳ್ತಾ, ಇಲ್ಲ ಮನೆಗೆ ಬರಲ್ಲ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾನೆ. ಏನು ಕೆಲಸ ಮನೋಜ್, ಸ್ವಲ್ಪ ಲೋಡ್ಗಳು ಬರುತ್ತೆ ನಾವು ಅದನ್ನು ಇಳಿಸ್ಬೇಕು ಅಂತ ಹೇಳ್ತಾರೆ. ಸ್ಟಾಫು ಇಳಿಸ್ಕೋತಾರಲ್ಲ ಮನೋಜ್ ಅಂತ ಕೇಳ್ತಾರೆ. ಆದರೂ ಒಂದು ಸಲ ಯಾಮಾರದೆ ಸಾಕು, ಪದೇ ಪದೇ ಯಾಮಾರೋದು ಬೇಡ, ನಾನು ಇವತ್ತು ಬರಲ್ಲ, ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಆಗ ಮೀನಾ ತರಕಾರಿ ಹೆಚ್ಚುತ್ತಾ ಇರ್ತಾರೆ. ಆಗ ಶಾಂತಿ ಕೇಳ್ದೆ, ಏನು ಅಡುಗೆ ಮಾಡ್ತಿದ್ಯೇ ಅಂತ ಕೇಳ್ತಾರೆ. ಚಪಾತಿ ಮತ್ತು ದಾಲ್ ಮಾಡ್ತಿದ್ದೀನಿ ಅಜ್ಜಿ ಅತ್ತೆ ಅಂತ ಹೇಳ್ತಾರೆ. ಮನೋಜ್ಗೆ ಮಾಡಬೇಡ, ಅವ್ರಿಗೂ ಸೇರಿಸಿ ಮಾಡ್ತಿದ್ದೀನತ್ತೆ ಅಡುಗೆ, ಅವನು ಇವತ್ತು ನೈಟ್ ಬರಲ್ಲ ಗೊತ್ತಾಯ್ತಾ, ಅವನಿಗೆ ಮಾಡಬೇಡ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಒಂದು ಐದು ನಿಮಿಷ ಅಡುಗೆ ಆಗುತ್ತೆ, ಊಟ ಮಾಡಿರಂತೆ ಅಂತ. ನನಗೇನು ಬೇಡ ಅಡುಗೆ, ನಾನೇನು ಮಾಡಲ್ಲ ಊಟನ ಅಂತ ಹೇಳ್ಬಿಟ್ಟು ಹೊರಟೋಗ್ತಾರೆ. ನಂತರ ಅವ್ರ ಮಾವ ಬರ್ತಾರೆ. ಆಗ ಏನಮ್ಮ ಮೀನಾ ಏನಂತ ಹೇಳ್ದು ಅಂತ, ಮನೋಜ್ ಅವರು ಬರಲ್ವಂತೆ ಅಪ್ಪ, ಅಲ್ಲೇ ಇರ್ತಾರಂತೆ ಇವತ್ತು ಅಂತ ಹೇಳ್ತಾರೆ. ಅವರು ಕೂಡ ಬೇಜಾರು ಮಾಡಿಕೊಂಡು ಹೊರಟೋಗ್ತಾರೆ. ಅಯ್ಯೋ ಮಾವ ಬಂದು ಅಪ್ಪ ಬಂದಿದ್ರಾ ಅಂತ ಕೇಳ್ತಾನೆ ಸೂರ್ಯ. ಹ್ಞೂ ರೀ ಬಂದಿದ್ರು, ಊಟ ಮಾಡಿದ್ರು, ಮನೋಜ್ ಮನೆಗೆ ಬರಲ್ವಂತೆ ಇವತ್ತು ಅಂತ ಹೇಳಿದೆ ಅಷ್ಟೇ, ಅದಕ್ಕೆ ಅವರು ಬೇಜಾರು ಮಾಡಿಕೊಂಡು ಹೊರಟೋದ್ರು ಅಂತ ಹೇಳ್ತಾರೆ. ಏನ್ರಿ ಇದು ಅತ್ತೆ ಹೀಗಾಡ್ತಿದ್ದಾರೆ, ಅವ್ರ ಮೇಲಿನ ಸಿಟ್ಟು ಕಮ್ಮಿ ಮಾಡೋದಿಲ್ಲ, ಅವರಿಬ್ಬರೂ ಒಂದಕ್ಕೆ ಬಿಡ್ತಿಲ್ವಲ್ರಿ ಅವರು ಅಂತ ಕೇಳ್ತಾರೆ. ಇನ್ನೊಂದು ಕಡೆ ಮನೋಜು ಅಲ್ಲೇ ಹಾಗೆ ಮಲ್ಕೊಂಡ್ಬಿಟ್ಟಿರ್ತಾನೆ. ರೋಹಿಣಿಯವ್ರಿಗೆ ನಾನು ಊಟ ಕೊಡಲಾ ಅಂತ ಕೇಳ್ ಕೇಳ್ಬಿಟ್ಟು ಮೀನಾ ಊಟ ಕೊಡೋಕ್ಕೆ ಅಂತ ಹೋಗ್ತಾಳೆ. ಇನ್ನೊಂದು ಕಡೆ ಸೂರ್ಯ ಹೇಳ್ದಂಗೆ ಯಾರಿಗೂ ಹೇಳ್ದಂಗೆ ಹೊಟ್ಟೆ ಹಸ್ಕೊಂಡಿರ್ತಾನೆ ಅಂತ ಅಂದ್ಬಿಟ್ಟು ಊಟನ ತಗೊಂಬರ್ತಾನೆ. ಹೇ ಬೆಂಕ್ಯಾ ಅಂತ ಹೇಳ್ತಾನೆ. ಏ ಅಲ್ಲಿ ಇಲ್ಲಿ ಹುಡುಕ್ತಿದ್ಯಾ, ನಾನೇ ಬಂದಿರೋದು, ತಗೋ ಊಟ ಮಾಡು, ನಾವು ಕ್ರಿಕೆಟ್ ಆಡಿ ಮನೆಗೆ ಬರ್ತಿರ್ಬೇಕಾದ್ರೆ ನಾವೆಲ್ಲ ನೀರು ಕುಡ್ಕೊಂಡು ಬರ್ತಿದ್ವಿ, ನೀವು ಹೊಟ್ಟೆ ಹಸ್ಕೊಂಡು ಇರಲ್ಲ ಅಂದ್ಬಿಟ್ಟು ಊಟ ಮಾಡ್ಕೊಂಡೇ ಬರ್ತಿದ್ದೆ, ತಗೋ ಊಟ ಮಾಡು ತಂದಿದ್ದೀನಿ ಅಂತ ಹೇಳ್ತಾನೆ. ಬಾರೋ ಎದ್ದು ಊಟ ಮಾಡೋ ಅಂತ ಹೇಳಿ ಹಿಂಸೆ ಮಾಡ್ತಾನೆ. ಎಷ್ಟೇ ಆದರೂ ಅಣ್ಣ ತಮ್ಮಂದಿರು ಬಿಟ್ಕೊಡಲ್ಲ ಅಲ್ವಾ ಅನ್ನೋದಕ್ಕೆ ಇದೇ ಇದೇ ಸಾಕ್ಷಿ. ಆದರೂ ಸೂರ್ಯ ಸ್ವಲ್ಪ ಕಿಂಡಲ್ ಮಾಡ್ ಮಾಡ್ತಿರ್ತಾನೆ ಸುಮ್ಮನೆ ತಮಾಷೆಗೆ. ಏನೋ ಆ ದುಡ್ಡನ್ನೆಲ್ಲ ಅಪ್ಪನ ಕೈಲಿ ಕೊಟ್ಟಿದ್ರೆ ಅಪ್ಪ ನಿನ್ನ ಕ್ಷಮಿಸ್ತಿದ್ರಲ್ಲೋ, ಅವ್ರೇನು ಮಾಡ್ತಿಲ್ಲ, ಅವರೆಲ್ಲ ನಿನಗೆ ಅಲ್ವಾ ಕೊಡ್ತಿದ್ದು ಅಂತ ಹೇಳ್ತಾರೆ.
ನಿಧಾನಕ್ಕೆ ತಿನ್ನು ಅಂತ ಹೇಳ್ಬಿಟ್ಟು ನೀರನ್ನ ಕುಡಿಸ್ತಾನೆ. ಏನು ಊಟ ತಂದು ಕೊಟ್ಬಿಟ್ಟು ನನಗೆ ಈ ಥರ ಬೈಯಕ್ಕೆ ನೆಪ ಹೊಟ್ಟಿದ್ಯಾ ಅಂತ ಹೇಳ್ತಾರೆ. ಊಟ ಏನೋ ತಂದು ಕೊಟ್ಟಿದ್ಯಾ, ಆದರೆ ನಿನಗೆ ಗೊತ್ತು ಏನೋ ಪ್ಲ್ಯಾನ್ ಮಾಡ್ಕೊಂಬಂದಿದ್ಯಾ ಅಂತ ಹೇಳ್ತಾರೆ. ಅಯ್ಯ ಹೇಳ ನಿನ್ನ ನಾಳೆ ಏನು ಪ್ಲ್ಯಾನ್ ಮಾಡ್ತೀನಿ, ಇದು ಮೆತ್ತಗೆ ಶೋರೂಮ್ ಕಂಡುಬಿಟ್ಟು ಇದರಲ್ಲೂ ನನ್ನ ಪಾಲಿದೆ ಅಂತ ಕೇಳೋಕೆ ಬಂದಿದ್ಯಾ ನೀನು ಅಂತ ಹೇಳ್ತಾರೆ. ಲೋ, ಈ ಬುದ್ಧಿಯೆಲ್ಲ ನಿನಗಿಟ್ಕೋ, ನನಗೆ ಹೇಳಕ್ಕೆ ಬರಬೇಡ ಆಯಿತಾ, ನಾನು ಕಷ್ಟಪಟ್ಟು ದುಡಿತೀನಿ. ಈಗ ಶೋರೂಮಲ್ಲಿ ಪಾಲು ಕೇಳೋದಿದ್ರೆ ನಾನು ಯಾವತ್ತೂ ಕೇಳೋದಿದ್ದೆ, ಅದಕ್ಕೂ ಒಂದು ಕಾಲ ಬರುತ್ತೆ, ಆ ಕೇಳಿ ಕೇಳ್ತೀನಿ ಗೊತ್ತಾಯ್ತಾ, ಹೋಗಿ ಬಿದ್ರೋಗ್ ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ತಾನೆ. ನಂತರ ಪಾಪ ಮೀನಾ ರೋಹಿಣಿಗೂ ಕೂಡ ಊಟನ ತಂದು ಕೊಡ್ತಾಳೆ. ಆಗ ರೋಹಿಣಿ, ಈಗ ನಿಮ್ಗೆ ತುಂಬ ಖುಷಿಯಾಗಿರ್ಬೇಕಲ್ವ ಅಂತ ಹೇಳ್ತಾರೆ. ಏನು ರೋಹಿಣಿಯರೇ, ಏನು ಖುಷಿ, ನೀವು ಹೊಟ್ಟೆ ತುಂಬ ತಿಂದರೆ ನಂಗೆ ಅಷ್ಟೇ ಖುಷಿಯಾಗುತ್ತೆ, ಇದೆಲ್ಲ ನನಗೆ ಅತ್ತೆ ಹಾಗೆ ಹೊಡಿತಾಯಿದ್ರೆ ನಿಮಗೆ ಮನಸ್ಸಲ್ಲಿ ಹಾಲು ಕುಡ್ದಂಗೆ ಆಗ್ತಿತ್ತು ಅಲ್ವಾ ಅಂತ ಕೇಳ್ತಾರೆ. ರೋಹಿಣಿಯರೇ, ನೀವೇನೇನೋ ಮಾತಾಡಬೇಡಿ, ಊಟ ಮಾಡಿ, ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ನಿಮ್ಮೆಲ್ರಿಗೂ ಕೂಡ ಇದೇ ಬೇಕಿತ್ತು ಅಲ್ವಾ, ಅತ್ತೆ ನನಗೆ ಹೊಡಿ ಹೊಡೆದಿದ್ದು ಬೈದಿದ್ದು ಇದೆಲ್ಲ ನಿಮಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾರೆ. ಹಲೋ, ನಾನು ನೀವು ಬೆಳಗ್ಗೆಯಿಂದ ಏನೂ ಊಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಊಟ ತಂದುಕೊಟ್ರೆ ನೀವು ಚೆನ್ನಾಗಿ ಅತಿಯಾಗಿ ಮಾತಾಡ್ತಿದ್ದೀರ, ನಿಮ್ಮ ಕೊಬ್ಬು ಒಂದು ಸ್ವಲ್ಪನೂ ಇಳದೇ ಇಲ್ಲ. ಊಟ ಮಾಡ್ಬಿಟ್ಟು ತಟ್ಟೆನ ತಂದ್ಬಿಟ್ಟು ಸಿಂಕಿಗಿಡಿ ಗೊತ್ತಾಯ್ತಾ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಬರ್ತಾಳೆ. ಮೀನಾನು ಬೀಜ ಮಾಡಿಕೊಂಡು. ಆಗ ಶಾಂತಿ, ಏಯ್ ಅವಳಿಗೆ ಊಟ ತಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಹಾಂ ಊಟ ತಾನು ಕೊಟ್ಟಿದ್ದೆ. ಏಯ್ ಯಾರು ಕೇಳಿ ತಾನು ಕೊಟ್ಟಿದ್ದೆ, ಇದೆಲ್ಲ ಸರಿ ಆಯಿತಾ, ಊಟ ತಾನು ಕೊಡೋಕ್ಕೆ ಯಾರು ಕೇಳಬೇಕು ಅಂತ ಹೇಳಿ ನನ್ನ ಅವಳನ್ನು ಹೊಲಿಸ್ಕೊಂಡು ನೀನು ನನ್ನ ಬಗ್ಗೆ ಮನೆ ಬಿಟ್ಟು ಆಚೆ ಓಡಿಸ್ಬೇಕು ಅಂತ ಪಿತೂರಿ ಮಾಡ್ತಿದ್ಯಾ, ನಾನು ಒಬ್ಬಳೇ ಏನು ಮನೆ ಬಿಟ್ಟು ಓಡಿಸ್ಬೇಕಾಗಿಲ್ಲ, ನಾನು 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 ನಾನೇ ಬೇಕಾಗಿಲ್ಲ ಇದಕ್ಕೇನು ಅಂತ ಹೇಳ್ತಾರೆ. ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಮೀನಾ ಹೊರಗಡೆ ನಿಂತಿರ್ಬೇಕಾದ್ರೆ ಸೂರ್ಯ ಬರ್ತಾನೆ. ತಗೋ ಚಪ್ಪಲಿ ತಗೋ. ಯಾಕ್ರಿ ಏನಾಯಿತು, ಹೊಡಿ, ನನಗೆ ನನಗೆ ಆಗಬೇಕಾಗಿದೆ, ಹೊಡಿ ಮೀನಾ ಹೊಡಿ ಅಂತ ಹೇಳ್ತಾರೆ. ಅಯ್ಯೋ ಯಾಕ್ರಿ ಏನಾಯ್ತು ರೀ, ಏನಾಯ್ತು ಹೇಳಿ ಫಸ್ಟು, ಯಾಕಂತದ್ದು ಏನಾಗಿದೆ ಅಂತ ಹೇಳ್ತಾರೆ. ಇಲ್ಲ ಕಣೆ ನೀನು ನೋಡಿ, ನಾನು ಆ ಪೆಂಗಂಗೆ ಪಾಪ ಹೊಟ್ಟೆ ಇಸ್ಕೊಂಡಿರ್ತಾನೆ ಅಂತ ಊಟ ತಂದು ಕೊಡೋಕೆ ಹೋದರೆ ಅವನು ಸರಿಯಾಗಿ ಅಂದ ಕಣೆ. ಏನಂದೆ, ಅಯ್ಯೋ ಊಟ ಕೊಡೋಕೆ ಹೋಗಿದ್ರೆ ತುಂಬ ಖುಷಿ ಆಯಿತು ಕಣ್ರಿ, ನಾನೇನೋ ಹೋಗಿದ್ರೆ ನಾನು ಶೋರೂಮಲ್ಲಿ ನನಗೂ ಪಾಲು ಕೇಳೋಕೆ ಬಂದಿದ್ಯಾ ಅಂತ ಅಂದ್ಬಿಟ್ಟು ಕಣೆ ಅವ್ರನ್ನು. ಅಯ್ಯೋ ಹಾಗಾದರೆ ನೀವು ಕೂಡ ನನಗೆ ಹೊಡೀರಿ ಫಸ್ಟು, ಅಯ್ಯೋ ಏನಾಯ್ತೆ ಹೇಳಿ, ನಾನು ಊಟ ಕೊಡೋಣ ಅಂತ ಹೋದರೆ ನಿಮಗೆ ಹಾಲು ಅನ್ನ ಕುಡ್ ಕುಡ್ದಂಗಾಯ್ತು ಅಲ್ವಾ ಅಂತ ಹೇಳ್ತಿದ್ರು. ಹೌದ್ರಿ, ಅವರಿಬ್ಬರು ಬದಲಾಗಲ್ಲ, ನಾವು ಸುಮ್ಮನೆ ಅವ್ರಿಗೋಸ್ಕರ ಬೇಜಾರು ಮಾಡ್ಕೊಳ್ಳೋದು, ಕೋಪ ಮಾಡಿ ಪಾಪ ಮರಗೋದು. ಅವರಿಬ್ರಿಗೂ ಯಾವತ್ತೂ ಚೇಂಜ್ ಆಗಲ್ಲ, ಅವರಿಬ್ಬರು ಒಂದೇ ಥರ, ಇನ್ನೂ ಅವ್ರು ಏನು ತಪ್ಪೇ ಮಾಡಿಲ್ಲ ಅನ್ನೋ ಥರ ಇದ್ದಾರೆ ಅಂತ ಹೇಳ್ತಾರೆ. ಊಟ ಮಾಡಿದ್ಯಾ? ಇಲ್ಲ. ಸರಿ ಬಾ, ಒಟ್ಟಿಗೆ ಇಬ್ಬರು ಊಟ ಮಾಡೋಣ, ಅವ್ರ ಪಾಡಿಗೆ ಅವ್ರು ಇರಲಿ, ಹೆಂಗಾರ ಇರಲಿ, ಆಮೇಲೆ ಹೋಗ್ಬಿಟ್ಟು ನಾವು ಹೊಡ್ಕೊಳ್ಳೋಣ ಅಂತ ಹೇಳ್ತಾರೆ. ಅಯ್ಯೋ ಅವ್ರ ವಿಷಯಕ್ಕೆ ನಾವು ಯಾಕೆ ಹೊಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೋಗ್ತಾರೆ. ನಂತರ ಮೀನಾ ಅವ್ರ ಅಮ್ಮನ ಮನೆಗೆ ಬರ್ತಾರೆ. ಅವ್ರ ಅಮ್ಮನ ಜೊತೆ ಎಲ್ಲನೂ ಹೇಳ್ತಾ ಇರ್ತಾರೆ. ಹೌದಮ್ಮ ಹೇಗಾಯಿತು, ಹೌದಮ್ಮ, ಆದರೂ ನಿಮ್ಮತ್ತೆ ಹೊಡಬಾರ್ದಿತ್ತು, ಒಂದಿಬ್ಬರು ಮನೆಯಿಂದ ಬಂದಿರೋಂಥ ಹೆಣ್ಣಿಗೆ ಆ ಥರ ಹೊಡಿಬ ಹೊಡಿಬಾರ್ದು. ಅವಳದು ತಪ್ಪು ಅಂತ ಹೇಳ್ತಿಲ್ಲ ನಾನು, ರೋಹಿಣಿದು ಅವ್ರದ್ದು ತಪ್ಪೇನೆ, ಆದರೂ ಅವ್ರ ಮನ್ಸಿಗೆ ತುಂಬ ಬೇಜಾರಾಗಿರುತ್ತಮ್ಮ. ಅಕ್ಕ ಸ್ಟೋರಿ ತುಂಬಾ ಚೆನ್ನಾಗಿದೆ ಅಕ್ಕ. ಹೌದಾ, ಹಾಗಾದ್ರೆ ಆ ದುಡ್ಡಲ್ಲೇನಾ ಅವರು ಅವರು ಓಪನ್ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ. ಹ್ಞೂ ಹೌದು, ಆದರೂ ಅವರು ತಪ್ಪು ಒಪ್ಕೊಳ್ಳೋಕ್ಕೆ ರೆಡಿನೇ ಇಲ್ಲ, ಎಷ್ಟು ಅಹಂಕಾರದಿಂದ ಮಾತಾಡ್ತಾರೆ ಗೊತ್ತಾ ಅಂತ ಹೇಳ್ತಾರೆ. ಹ್ಞೂನಮ್ಮ, ಹಾಗೆ ಈ ಕಾಲದಲ್ಲಿ ಒಳ್ಳೆಯವ್ರಿಗೆ ಯಾರಿಗೂ ಕೂಡ ಕಾಲ ಇಲ್ಲ ಅಂತ ಹೇಳ್ತಾರೆ. ನೋಡ್ದ ನನ್ನ ಮಗಂಗೆ ಅವತ್ತು ನಿಮ್ಮತ್ತೆ ಹೊಡೆದ್ರು, ಈಗ ನನ್ನ ಸೊಸೆಗಿಂತ ಸೊಸೆ ಇಲ್ಲ ಅಂತ ಹೇಳ್ತಿದ್ರು. ಈಗ ಅವ್ರ ಸೊಸೆನೇ ಅಷ್ಟು ಕೀಳಾಗಿ ನೋಡ್ತಿದ್ದಾರೆ. ನನಗೆ ಗೊತ್ತಿತ್ತು ಇಂಥ ಕಾಲ ಬಂದೇ ಬರುತ್ತೆ ಅಂತ ಅಕ್ಕ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಹೌದು ಕಣೋ ಮಂಜ, ಎಲ್ಲರಿಗೂ ಒಂದು ಕಾಲ ಬಂದೇ ಬರುತ್ತೆ. ಆದರೂ ಅಕ್ಕ ಅವಳು ಕಾಗೆ ಸುಬ್ಬನ ಹತ್ರ ಓಡಾಡೋದನ್ನು ನಾನು ತುಂಬ ಸಲ ನೋಡಿದ್ದೀನಿ ಅಂತ ಹೇಳ್ತಾರೆ. ಏನು ಕಾಗೆ ಸುಬ್ಬನ ಹತ್ರನ, ಅವ್ರಿಗೂ ಸೂರ್ಯಗೂ ಆಗ ಆಗಲ್ಲ ಏನೋ ಅಂತ ಹೇಳ್ತಾರೆ. ಆಗಲ್ಲ ಅಂತ ಗೊತ್ತಿದ್ದೇನೆ ಅವ್ರ ಹತ್ರ ಬಡ್ಡಿ ಇಸ್ಕೊತಿರ್ತಾರೆ ಅಕ್ಕ ಅಂತ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ನಂತರ ಮನೋಜ್ ಮನೆಗೆ ಬರ್ತೀನಿ. ರೋಹಿಣಿ ರೋಹಿಣಿ ಬಾಗಿಲು ತೆಗಿ, ನಾನು ಮನೋಜ್ ಬಂದಿದ್ದೀನಿ ಅಂತ ಹೇಳ್ತೀನಿ. ಅವಳು ತುಂಬ ಸಲ ಬಾಗಿಲು ಬಡಿದ್ರು ಕಾಲ್ ಬಾಗಿಲು ತೆಗಿಯೋದೇ ಇಲ್ಲ. ಆಗ ಅವರಮ್ಮ, ಏಯ್ ಯಾಕೋ ಅರ್ಚ್ಕೊತಾ ಇದೆಯಾ ರೋಹಿಣಿ ರೋಹಿಣಿ ಅಂತವ. ಅಮ್ಮ ನಾನು ಆಗ್ಲಿಂದ ಬಾಗಿಲು ತರ್ತಾ ಇದ್ದೀನಿ ಅಮ್ಮ, ಅವಳು ಬಾಗಿಲು ತೆಗಿತಾ ಇಲ್ಲ. ಹೌದಾ, ಹೇ ಗುಂಗ್ರಿ ಗುಂಗ್ರಿ ಬಾಗಿಲು ತೆಗಿಯೇ, ಯಾಕೆ ಬಾಗಿಲು ಹಾಕೊಂಡಿದ್ಯಾ ಅಂತ ಹೇಳ್ತಾರೆ. ಮೀನಾ ಬಂದು ಏನಾಯಿತು ಅಂತ ಹೇಳ್ತಾರೆ. ನಾನು ನಿಮ್ಮನ್ನು ಕರೆದ್ನ ಕಾಫಿ ಇಡೋಕೆ ಕೇಳಿದ್ದು, ಹೋಗಿ ಕಾಫಿ ಇಟ್ಕೊಂಡು ಬಾ ಅಂತ ಹೇಳ್ತಾರೆ. ಏ ಗುಂಗ್ರಿ ಗುಂಗ್ರಿ ಬಾಗಿಲು ತೆಗಿಯೇ ಫಸ್ಟು, ಏನು ಮಾಡ್ತಿದ್ಯಾ ಒಳಗಡೆ ಅಂತ ಹೇಳ್ತಾರೆ. ಆಗ ಸೂರ್ಯ ಬರ್ತಾನೆ, ಏನು ನಡೀತಿದೆ ಅಂತಾರೆ. ಬಾಗಿಲು ತೆಗಿತಾ ಇಲ್ಲ ರೀ, ಅದಕ್ಕೆ ತಳ್ತಾ ಇದ್ದಾರೆ, ಏನಾರ ಮಾಡ್ಕೊಳ್ಳಿ ಸುಮ್ಮನಿರು ಅಂತ ಹೇಳ್ತಾರೆ. ಆಗ ಬಾಗಿಲು ತೆಗಿತಾರೆ, ರೋಹಿಣಿ ಬರ್ತಾಳೆ. ಓಹ್ ಎಷ್ಟೊತ್ತೆ ಎಷ್ಟೊತ್ತೆ ಬಾಗಿಲು ಹೊಡೆಯೋದು ನಿನಗೆ ಅಂತ ಕೇಳ್ತಾರೆ. ಅಯ್ಯೋ ಮಲಗಿಬಿಟ್ಟಿದ್ದೆ ಅತ್ತೆ. ಹಾಂ ನಮ್ಮ ನಿದ್ದೆ ಎಲ್ಲ ಕೆಡಿಸ್ಬಿಟ್ಟು ನೀನು ಮಲ್ಕೊಂಡ್ಬಿಟ್ಟಿದ್ದಾ ಅಂತ ಕೇಳ್ತಾರೆ. ಅಯ್ಯೋ ಇಲ್ಲ ಅತ್ತೆ, ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಹಾಗಾಗಿ ಈಗ ಓ ನಮಗೆ ನಿದ್ದೆ ಬಂದ್ಬಿಟ್ಟಿದೆ. ಹಾಂ ಮಧ್ಯಾಹ್ನದ ಚೆನ್ನಾಗಿ ಗೊರಕೆ ಹೊಡೆದ್ರೆ ನಿಮಗೆಲ್ಲಿ ನಿದ್ದೆ ಬರುತ್ತೆ ಅಂತ ಕೇಳ್ತಾಳೆ. ಆಗ ರೋ ಮನೋಜ್ ಬಂದು ಎಷ್ಟೊತ್ತಾಯ್ತು ಗೊತ್ತಾ, ಅವನು ಸ್ನಾನ ಮಾಡಬೇಕು ಸೈಡ್ ಬಿಡು. ಏ ಮನೋಜ ಹೋಗಿ ಹತ್ತು ನಿಮಿಷಕ್ಕೆ ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದ್ಬಿಡ್ಬೇಕು, ನಾನು ಇಲ್ಲೇ ಕಾಯ್ತಿರ್ತೀನಿ. ನಾನು ರೋಹಿಣಿ ರೋಹಿಣಿ ಅಂತ ಅಂದ್ಕೊಂಡು ಏನಾರ ಹೋಗಬೇಕು ನಿನಗೆ ಮಾಡ್ತೀನಿ ಗೊತ್ತಾಯ್ತಾ. ಹತ್ತು ಹತ್ತು ನಿಮಿಷಕ್ಕಲ್ಲ ಐದೇ ನಿಮಿಷಕ್ಕೆ ಕಾಗೆ ಸ್ನಾನ ಮಾಡಿಕೊಂಡು ಬೇಗ ಬಂದ್ಬಿಡ್ಬೇಕು. ಇವಳವಳಲ್ಲ ಮಾಟ್ಕಾತಿ ಇಲ್ಲೇ ನಿಂತಿರ್ತಾಳೆ ಗೊತ್ತಾಯ್ತಾ, ಸುಮ್ಮನೆ ನೀನು ಇಲ್ಲೇ ಅಂದ್ಕೊ, ಎಲ್ಲೂ ಹೋಗ್ಕೂಡ್ದು ಗೊತ್ತಾಯ್ತಾ ನೀನು ಅಂತ ಹೇಳ್ತಾರೆ. ಅವರಿಬ್ಬರು ಪರಿಸ್ಥಿತಿ ನೋಡಿ ಪಾಪ ಸೂರ್ಯ ಮತ್ತು ಮೀನಾಗೆ ತುಂಬ ಬೇಜಾರಾಗ್ತಿರುತ್ತೆ. ಏನ್ರಿ ಇದು ಅತ್ತೆ ಅವರಿಬ್ಬರು ಮಾತಾಡೋಕ್ಕಲ್ಲ, ಅವ್ರು ನೋಡೋಕ್ಕೂ ಕೂಡ ಬಿಡ್ತಲ್ಲ, ಹೀಗಾಡ್ತಿದ್ದಾರಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ ಪಾಪ ಬೇಜಾರು ಮಾಡ್ಕೊಂಡು ಒಬ್ಬಳೇ ನಿಂತಿರುತ್ತೆ. ಅವ್ಳು ಮಾಡಿರೋದು ಕೂಡ ತಪ್ಪೇನೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಕಿಚನಲ್ಲಿ ಮಾತಾಡ್ತಿರ್ತಾರೆ. ಏನು ಗೊತ್ತಾ ರೀ, ಇವರಿಬ್ಬರೂ ಒಂದು ಮಾಡೋಕ್ಕೆ ಬಿಡ್ತಿಲ್ವಲ್ಲ ಅತ್ತೆ, ಏನು ಮಾಡೋದು ಅಂತ ಕೇಳ್ತಾರೆ. ಅಯ್ಯೋ ಏನಾದರೂ ಮಾಡ್ಕೊಳ್ಳಿ ಬಿಡಮ್ಮ ಅಂತ ಹೇಳ್ತಾರೆ. ಅಪ್ಪ ಹಂಗೆ ತಿಂಡಿ ಆಯಿತಾ ಊಟ ಆಯಿತಾ ಹೇಳ್ತಾರೆ. ಹಾಂ ಹೌದು, ಅವರು ಆಯಿತು ಮಧ್ಯಾಹ್ನ ಲಂಚ್ಗೆಲ್ಲ ಮಾಡಿದ್ದೀನಿ ಅಂತ ಹೇಳ್ತಾರೆ. ನಿನ್ನಂಥ ಸೊಸೆ ಎಲ್ಲರಿಗೂ ಸಿಗಲ್ಲ ಕಣೆ, ಆದರೆ ನಮ್ಮಮ್ಮ ಮೀನಿಗೆ ರೋಹಿಣಿ ರೋಹಿಣಿ ಅಂತ ಹೋಗ್ತಾರೆ, ಅವ್ರಿಗೆಲ್ಲ ಅರ್ಥ ಆಗುತ್ತೆ ಬಿಡು ಅಂತ ಹೇಳ್ತಾರೆ. ರೀ ಏನು ಗೊತ್ತಾ, ಏನು ವಿಷಯ ಅಂತ ಹೇಳ್ತಾರೆ. ರೋಹಿಣಿಯವರು ಕಾಗೆ ಸುಬ್ಬನ ಮೀಟ್ ಮಾಡಿದ್ರಂತೆ. ಹೌದಾ, ಯಾಕಂತೆ? ಏನೋ ಅವ್ರ ಹತ್ರ ಬಡ್ಡಿ ತೊಗೊಂಡಿದ್ದಾರಂತೆ ರೀ ಸಾಲನ ಅಂತ ಹೇಳ್ತಾರೆ. ಹೌದಂತ, ನನಗೂ ಅವ್ರಿಗೂ ಆಗಲ್ಲ ಅಂತ ಗೊತ್ತಿದ್ರೂ ಹೋಗಿ ತೊಗೊಂಡ್ರಾ ಅಂತ ಕೇಳ್ತಾರೆ. ಏನೂ ಗೊತ್ತಿಲ್ಲ ರೀ, ಮಂಜು ಹಾಗಂತ ಹೇಳ್ದ, ಮಂಜುನ ಅವನ ಹತ್ರನೇ ಕೆಲಸ ಮಾಡ್ತಿದ್ದಲ್ವ, ಸೊ ಹಂಗಾಗಿ ಅವ್ನಿಗೆ ಗೊತ್ತಿರುತ್ತೆ ಬಿಡು, ಇದ್ರ ಬಗ್ಗೆ ವಿಚಾರಿಸ್ತೀನಿ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಬರ್ತಾರೆ. ಅವ್ರ ಅತ್ತೆ ಅಲ್ಲೇ ಗೊರಕೆ ಹೊಡಿತಾ ಇರ್ತಾರೆ, ಮಲಗಿರ್ತಾರೆ. ಆಗ ನಿಧಾನವಾಗಿ ಹೋಗ್ಬಿಟ್ಟು ರಂಗಣ್ಣನವ್ರ ಹತ್ರ ಮಾತಾಡೋಕ್ಕೆ ಅಂತ ಹೋಗ್ತಾರೆ. ರಂಗಣ್ಣನವರು ಆ್ಯಕ್ಚುಲಿ ಆಫೀಸಿಗೆ ಓಡ್ ಸ್ಕೂಲಿಗೆ ಓಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿಯಾಗಿ ನಿಂತಿರ್ತಾರೆ. ಮಾವ ನಿಮ್ಮ ಜೊತೆ ಮಾತಾಡಬೇಕು. ಹಾಂ ಹೇಳಮ್ಮ ತಾಯಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ, ನಾನು ಹೀಗೆ ಮಾಡಬಾರ್ದಿತ್ತು, ನನಗೋಸ್ಕರ ಮಾಡಲಿಲ್ಲ, ನಾನು ಮನೋಜ್ಗೋಸ್ಕರ ಮಾಡಿದ್ದು, ಮನೋಜ್ಗೋಸ್ಕರನೇ ಮಾಡಿದಮ್ಮ ನೀನು, ಅದನ್ನು ನಮ್ಮ ಹತ್ರ ಒಂದು ಮಾತು ಹೇಳಿದರೆ ನಾವು ಬೇಡ ಅಂತಿದ್ವಾ? ಹಂಗಲ್ಲ ಮಾವ, ಆ ದುಡ್ಡನ್ನ ತಂದಿದ್ರೆ ಸೂರ್ಯ ನಮ್ಮ ಮೂರು ಜನಕ್ಕೂ ಹಂಚಿ ಅಂತಿದ್ರ ಅಂತ ಹೇಳ್ತಿದ್ರೆ, ಅದು ನೆಕ್ಸ್ಟು ನಾವೇನು ಮಾಡಬೇಕು ಅಂತ ಮಾಡಿವು, ಆದರೆ ನೀನು ನೋಡಿ ದುಡ್ಡು ವಸೂಲು ಮಾಡಿದ್ದೀನಿ ತಗೊಳ್ಳಿ ಅಂತ ಕೊಟ್ಟಿದ್ರೆ ನಮಗೆಷ್ಟು ಸಂತೋಷ ಆಯ್ತಿತ್ತು. ನಾನು ಪದೇ ಪದೇ ಹೇಳ್ತಿದ್ದೆ, ಎರಡನೇ ಶಾಂತಿ ಆಗಬೇಡಮ್ಮ, ನಮ್ಮನೇಲಿ ಆಗಲೇ ಮಕ್ಕಳನ್ನ ಭೇದ ಭಾವ ಮಾಡ್ತಿದ್ದಾರೆ ತಾಯಿ, ನೀನು ಅದೇ ರೀತಿ ಆಡಬೇಡ ಅಂತ ಪದೇ ಪದೇ ಹೇಳ್ತಿದ್ದೆ, ನೀನು ಅದನ್ನು ಕಳ್ಕೊಬಿಟ್ಟಮ್ಮ, ಆದರೂ ನೀನು ಈ ರೀತಿ ಮಾಡಬಾರ್ದಿತ್ತು, ಆದರೂ ನೀನು ಮಾಡಿದ್ದು ತಪ್ಪೇಮ್ಮ ಅಂತ ಹೇಳ್ತಾರೆ. ಮಾಮ ಮಾವ ದಯವಿಟ್ಟು ಇದೊಂದು ಸಲ ಕ್ಷಮಿಸ್ಬಿಡಿ ನಮ್ಮ ಮಾವ ಅಂತ ರೋಹಿಣಿಯವರು ಕೇಳ್ತಾರೆ. ಆಗಲಿ ಮನೇಲಿ ಸ್ವಲ್ಪ ನೋಡೋಣ, ಸಮಾಧಾನ ಆಗಲಿ ಅಮ್ಮ, ಆಮೇಲೆ ಏನು ಮಾಡೋದು ಅಂತ ನೋಡೋಣ, ಹುಷಾರಾಗಿರು ತಾಯಿ ಅಂತ ಹೇಳ್ತಾರೆ. ನಂತರ ಶಾಂತಿಗೆ, ಶಾಂತಿ ನಾನು ಹೊರಡ್ತಿದ್ದೀನಿ ಕಣೆ ಸ್ಕೂಲ್ಗೆ ಅಂತ ಹೇಳ್ತಾರೆ. ಹಾಂ ಯಾಕ್ರಿ ಅಂತ ಕೇಳ್ತಾರೆ. ನಾನು ಸ್ಕೂಲಿಗೆ ಹೊರಡ್ತಿದ್ದೀನಿ ಶಾಂತಿ ಅಂದಾಗ ಹಾಂ ಆಯಿತು ಅಂತ ಹೇಳ್ಬಿಟ್ಟು ಮೀನಾ ಲಂಚ್ ಬಾಕ್ಸ್ ತಗೋತಾರೆ. ನಾನು ಯಾಕಮ್ಮ ಏನು ಬೇಡ ಅಂತ ಹೇಳಿಲ್ವಾ, ನೀವು ಹೊರಗಡೆ ಊಟ ನಿಮಗೆ ಸೆಟ್ ಆಗಲ್ಲ, ನೀವು ಊಟ ಮಾಡಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅಪ್ಪ ಅಪ್ಪ ನಾನು ಬರ್ತೀನಿ ಬಿಡ್ತೀನಿ ಅಂತ ಹೇಳ್ತೀನಿ. ಏನು ಬೇಡ, ನೀನು ಕೆಲ್ಸಕ್ಕೆ ಹೋಗು, ನಾನು ಆಲ್ರೆಡಿ ಆಟೋ ಕ್ಯಾಬ್ ಮಾಡಿದ್ದೀನಿ, ಅವ್ರು ಬರ್ತಾರೆ ಬಂದಿದ್ದೆ ಅಂತ ಹೇಳ್ತಾರೆ. ಆಗ ಒಂದು ಲೋಟ ಕಾಫಿ ಕೊಡೆ ಮೀನಾ ಅಂತ ಹೇಳ್ತಾರೆ. ರೋಹಿಣಿ ಬರ್ತಾರೆ. ಎಲ್ಲೋಗಿದ್ದೆ ನೀನು ಅಂತ ಕೇಳ್ತಾರೆ. ಅದು ಮಾವನ ಹತ್ರ ಮಾತಾಡೋಕ್ಕೆ ಅಂತ ಹೋಗಿದ್ದೆ. ಏನು ಇಲ್ಲಿ ಮಾತಾಡೋದ್ರಲ್ಲಿ ಸದರೆ ನಿಮ್ಮ ಮಾವನ ಹತ್ರನೂ ಬೆಂಕಿ ಇಡೋಕೆ ಹೋಗಿದ್ದೆ ನೀನು, ಯಾರ ಹತ್ರನೂ ನೀನು ಮಾತಾಡೋಕೆ ಮನೆ ಒಳಗೆ, ಗೊತ್ತಾಯ್ತಾ, ನಿನ್ನ ಪಾಡಿಗೆ ನೀನು ಇರೋದನ್ನು ಕಲ್ತ್ಕೊ ಅಂತ ಹೇಳ್ತಾರೆ. ಆಗ ಇಬ್ಬರು ಕೂಡ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ರೀ ತಿಂಡಿ ಆಗಿಬಿಟ್ಟಿದೆ, ಒಟ್ಟಿಗೆ ನೀವು ತಿಂಡಿ ತಿನ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನೋಕ್ಕೆ ಅಂದ್ಬಿಟ್ಟು ರವಿ, ಶ್ರುತಿ, ಮನೋಜ್ ಇನ್ನೂ ಬಂದಿರಲ್ಲ. ಎಲ್ಲರೂ ಕೂಡ ತಿಂಡಿ ತಿನ್ನೋಕ್ಕೆ ಕೂತಿರ್ತಾರೆ. ಆಹಾ, ಏನು ಚೆನ್ನಾಗಿದೆ ತಿಂಡಿ ಬಿಡೆ ಮೀನಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿರ್ತಾರೆ. ಅದೇ ಟೈಮಿಗೆ ಮನೋಜ ಬರ್ತಾನೆ, ಅವರಮ್ಮನೂ ಬರ್ತಾರೆ. ಏಯ್ ಮೀನಾ, ಬಿಸಿದಾಗಲೇ ಕರಿ ಅಂತ ಹೇಳಿಲ್ವಾ, ಬಿಸಿದಾಗ ಬೇರೆ ಕರೀತಾರೆ, ಈ ಟೈಮಿಗೆ ತಿಂಡಿ ರೆಡಿ ಇರುತ್ತೆ ಅಂತ ಗೊತ್ತು ತಾನೆ, ಬಂದು ತಿನ್ಬೇಕು ತಾನೆ ಅಂತ. ಏ ಮನೋಜ ಬಾರೋ ತಿಂಡಿ ತಿನ್ನು ಅಂತ ಕೇಳ್ತಾರೆ. ಆಗ ಎಲ್ಲರೂ ಕೂಡ ಕರೀತಾರೆ. ಹಾಂ ಅಮ್ಮ ಬರ್ತೀನಿ ಅಂತ ಹೇಳಿದಾಗ, ಆ ರೋಹಿಣಿ ಅಂದಾಗ, ರೋಹಿಣಿ ಅಂತೆ ರೋಹಿಣಿ, ಅವಳ ಹೆಸರು ನಿಂಗೆ ಯಾಕೋ, ನೀನು ಫಸ್ಟು ಹಾಕಿರೋದನ್ನು ತಿನ್ನು ಫಸ್ಟು ಅಂತ ಹೇಳ್ತಾರೆ. ರೋಹಿಣಿ ಬಾಯ್ ರೋ ಬಾ ರೋಹಿಣಿ ಅಂತ ಕರೀತಾನೆ. ರೋಹಿಣಿ ಗಿಹಿಣಿ ಅಂತ ಅಂದ್ಬಿಟ್ರೆ ನಾಲ್ಕು ತದುಕ್ಬಿಡ್ತೀನಿ ನಿನಗೆ. ಏಯ್ ನೀನು ಯಾಕೆ ಬಂದಿದ್ಯಾ ಇಲ್ಲಿ, ಮನೆಯವ್ರು ಮಾತ್ರ ಕೂರಕ್ಕಿಲ್ಲಿ ಸಾಧ್ಯ ಇರೋದು, ಸುಮ್ಮನೆ ಬಾಯಿ ಮುಚ್ಕೊಂಡು ಊಟ ಮಾಡೋಗೋದಾಯ್ತಾ. ರೋಹಿಣಿಯವರೇ ನೀವು ಬನ್ನಿ ಊಟ ಮಾಡಿ ಅಂತ ಮೀನಾ ಕರೀತಾರೆ. ಏ ಏನೇ ಇಲ್ಲಿ ಅಧಿಕಾರ ಚಲಾಯಿಸಿದ್ಯಾ ನೀನು, ನಿಂದೆಷ್ಟೋ ನೀನು ನೋಡ್ಕೋಬೇಕು, ಅಡುಗೆ ಆಯಿತಾ ಏನಾಯಿತು ಅಂತ. ಇಲ್ಲಿ ಯಾರ್ಯಾರನ್ನೂ ಭೇದ ಮಾಡೋ ಹಾಗಿಲ್ಲ ಊಟ ಮಾಡೋ ಟೈಮಲ್ಲಿ, ಊಟ ಎಲ್ರಿಗೂ ಕೂಡ ಒಂದೇನೆ ಅಂತ ಹೇಳ್ತಾರೆ. ಆಗ ಶ್ರುತಿ ಕೂಡ ಬನ್ನಿ ರೋಹಿಣಿಯವರೇ ಊಟ ಮಾಡಿ ತಿಂಡಿ ತಿನ್ನಿ ನೀವು ಅಂತ ಹೇಳ್ತಾರೆ. ಇಲ್ಲಿ ಯಾರೂ ಏನೂ ತಪ್ಪು ಮಾಡಿಲ್ಲ, ಅವರೊಬ್ಬರು ಹೇಗೆ ನಿಂತ್ಕೋತಾರೆ, ಅಮ್ಮ ನೀವು ಮಾಡ್ತಿರೋದು ತಪ್ಪು ಅಮ್ಮ ಅಂತ ಕೂಡ ರವಿ ಹೇಳ್ತಾರೆ. ಅದಕ್ಕೆ ತಿಂಡಿ ತಿಂದರೆ ಏನಾಗುತ್ತೆ ಹೇಳಿ ಅಂತ, ಅದಕ್ಕೆ ನೀವು ಬನ್ನಿ ತಿಂಡಿ ತಿನ್ನಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ತುಂಬಾ ಫೋರ್ಸ್ ಮಾಡ್ತಾರೆ, ನೀವು ತುಂಬ ತಪ್ಪು ಮಾಡ್ತಿದ್ದೀರಾ, ಅದಕ್ಕೆ ಈಗ ಭೇದ ಭಾವ ಮಾಡೋದು ತುಂಬಾ ತಪ್ಪು. ಹಾಂ ಹೌದೌದು, ನೀವೆಲ್ಲ ಹೇಳೋಕ್ಕೆ ನನಗೆ ಯಾರು, ನಿಮ್ಮ ನಿಮ್ದು ಎಷ್ಟಿರುತ್ತೆ ನೀವು ತಿಂಡಿ ಮಾಡೋದನ್ನು ಅದನ್ನು ಕಳೀರಿ. ಏ ಮನೋಜ ತಿನ್ನೋ ನೀನು. ಆ ರೋಹಿಣಿ, ದಯವಿಟ್ಟು ಯಾರು ನನ್ನ ವಿಷಯಕ್ಕೆ ಯಾರು ಕೂಡ ಜಗಳ ಆಡೋಕ್ಕೆ ಬರಬೇಡಿ, ಅತ್ತೆಗೆ ನನ್ನ ಮೇಲೆ ಕೋಪ ಇದೆ ತುಂಬಾ, ಅವ್ರಿಗೆ ಒಡೆಯೋ ರೈಟ್ಸು ಕೂಡ ಇದೆ, ಅವರಾಗಿ ನನ್ನ ಕ್ಷಮಿಸಿ ತಿಂಡಿ ತಿನ್ನು ಅಂತ ಅನ್ನೋವರೆಗೂ ನಾನು ತಿನ್ನಲ್ಲ ಅಂತ ಹೇಳ್ತಾರೆ. ಆಗ ಶ್ರುತಿದ್ದಳು, ಡೈಲಿ ಏನು ಮಾಡ್ತೀರಾ ರೋಹಿಣಿಯವರೇ ತಿಂಡಿ ತಿನ್ನೋಕ್ಕೆ, ಹೀಗೆ ಹೋಟ್ಲಲ್ಲೆಲ್ಲ ತಿಂತಾ ಇರ್ತೀರಾ, ಅದು ಸರಿನಾ ಹೇಳಿ, ದಯವಿಟ್ಟು ನನ್ನ ವಿಷಯಕ್ಕೆ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಜಗಳ ಆಡಬೇಡಿ, ಅತ್ತೆ ಮನಸ್ಸು ಕರಗೋವರೆಗೂ ನಾನು ತಾಳ್ಮೆಯಿಂದ ಇರ್ತೀನಿ, ಅವ್ರು ಯಾವಾಗ ಕರೀತಾರೋ ನಾನು ಅವಾಗ ಬಂದು ತಿಂಡಿ ತಿಂತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ರೋಹಿಣಿ ನಾನು ಪಾರ್ಲರ್ಗೆ ಹೋಗ್ತೀನಿ, ಹೊರಗಡೆನೇ ತಿಂತೀನಿ ಬಿಡಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಸೂರ್ಯ ಏನು ದಿನ ಹೊರಗಡೆನೇ ತಿಂತಾರಂತ ಹೋಟ್ಲಲ್ಲಿ ಅಂತ ಹೇಳಿ, ಅಯ್ಯೋ ಅಮ್ಮ ರೋಹಿಣಿ ಹೋಗಿ ಬಿಟ್ಲು ಅಂತ. ಏನು ರೋಹಿಣಿ ಅಂತಿದ್ಯಾ, ತಿನ್ನೋ ಫಸ್ಟು, ಕೊಡ ಇಲ್ಲಿ ಬಿಸಿ ಬಿಳಬಾತ ತಿನ್ನೋ ನೀನು, ಏನು ರೋಹಿಣಿ ಅಂತೆ ರೋಹಿಣಿ, ಅವಳು ಹೋದ್ರೆ ಹೋಗ್ತಾಳೆ, ನೀನು ತಿನ್ನೋದು ಕಲಿ ಫಸ್ಟು, ರವಿ ನೀನು ತಿನ್ನು ಫಸ್ಟು ಅಂತ ಹೇಳ್ತಾರೆ. ಆಗ ರೋಹಿಣಿ ಬೇಜಾರು ಮಾಡಿಕೊಂಡು ಕಸ್ತೂರಿ ಆಂಟಿ ಹತ್ರ ಬರ್ತಾಳೆ. ಅವರು ಭರತನಾಟ್ಯ ಸ್ಕೂಲಲ್ಲಿ ಇರ್ತಾಳೆ. ಆಗ ಎಷ್ಟು ಅಂತ ಅಳ್ತೀಯಮ್ಮ, ತಿಂಡಿ ತಿನ್ನೋ ಬಿಸಿ ಆಯ್ದಾಗಲೇ, ನೀನು ಮಾಡಿರೋದು ಕೂಡ ತಪ್ಪೇನೆ, ಆ ನೀನೇ ಶಾಂತಿಗೆ ಹೇಳಿದರೆ ಫಸ್ಟೇ ಅವಳು ಸ್ವಲ್ಪ ಕರಗ್ತಾ ಇದ್ಲು ಮಗನ ವಿಷಯದಲ್ಲಿ, ನೀನು ಅವಳಿಗೆ ಹೇಳಿದಲೇ ಹೇಳ್ದಲೇ ಇರೋದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ಯಾ, ಆದರೂ ಅವಳು ಮನ್ಸು ಕರೋವರೆಗೂ ನೀನು ವೆಯ್ಟ್ ಮಾಡಬೇಕಮ್ಮ ಅಂತ ಹೇಳ್ತಾರೆ. ಆಂಟಿ ನಾನು ಮನೋಜ್ಗೋಸ್ಕರ ಮಾಡಿದ್ದು ಆಂಟಿ, ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕಲ್ಲ, ನೀನು ಹೇಳ್ತಿದ್ಯಾ ಅವ್ರು ಅರ್ಥ ಮಾಡ್ಕೊಳ್ಳೋ ಅಂತಹ ಪರಿಸ್ಥಿತಿ ಇಲ್ಲ, ಹೊಟ್ಟೆ ಹಚ್ಕೊಂಡು ಯಾಕಿರ್ತೀಯ, ಫಸ್ಟು ತಿಂಡಿ ತಿನ್ನು ಆಯಿತಾ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಈ ಸ್ಟೋರಿ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.